ಹಾಯ್, ಹೆಲೋ, ನಮಸ್ತೆ, welcome to Mister Media. ನಾನು ವೃತ್ತಿಯಲ್ಲಿ ಒಬ್ಬ ಶಿಕ್ಷಕ. ಹೀಗಾಗಿ ಸಾಕಷ್ಟು ಪಾಲಕರು ನಮ್ಮ ಮಗ ಅಥವಾ ಮಗಳು ಮೊಬೈಲ್ ಜಾಸ್ತಿ ನೋಡ್ತಾರೆ ಸಾರ್ ಅಂತ ರಾತ್ರಿ ಕೂಡ ಕಾಲ್ ಮಾಡಿದ್ದುಂಟು. ಇಲ್ಲಿ ತಪ್ಪು ಮಕ್ಕಳದಲ್ಲ, ಪಾಲಕರದು, ಅಂದರೆ ನಮ್ಮದು ನಿಮ್ಮದು. ಅವರು ಚಿಕ್ಕವರಿದ್ದಾಗಿನಿಂದಲೂ ಕೂಡ ನಿಮ್ಮ ಕೆಲಸಕ್ಕೆ ಅಡ್ಡಿ ಬರಬಾರ್ದೆಂದು ಅಥವಾ ಡಿಸ್ಟರ್ಬ್ ಆಗಬಾರ್ದು ಅಂತ ಟಿ ವಿ ಹಚ್ಚಿ ಮುಂದೆ ಕೂರಿಸೋದಾಗಲಿ, ಮೊಬೈಲ್ ಕೊಟ್ಟು ಸುಮ್ಮನೆ ಕೂರಿಸೋದಾಗಲಿ ಮಾಡಿರ್ತೇವೆ. ಹೀಗಾಗಿ ಇದೇ ಪ್ರಾಕ್ಟೀಸ್ ಆಗಿ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನೋ ಹಾಗೆ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಇದಕ್ಕೆ ಸೊಲ್ಯೂಷನ್ ಇಲ್ವಾ ಮೇಷ್ಟ್ರೆ ಅಂತ ನೀವು ಕೇಳ್ಬೋದು. ಬಿಗ್ನಿಂಗ್ ಇದೆ ಅಂದಮೇಲೆ ಎಂಡ್ ಇದ್ದೇ ಇರುತ್ತೆ. ಪ್ರಾಬ್ಲಮ್ ಎಷ್ಟೇ ದೊಡ್ಡದು ಇದ್ರೂ ಸೊಲ್ಯೂಷನ್ ಕೂಡ ಇರುತ್ತೆ. ಇವಾಗ ಹೇಗೂ ದಸರಾ ವೆಕೇಶನ್ ನಡೀತಾ ಇದೆ. ಎವ್ರಿ ಡೇ ಈವ್ನಿಂಗ್ ಆರು ಗಂಟೆಯಿಂದ ಏಳುವರೆವರೆಗೂ ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸಮಯ ಒಂದರಿಂದ ಒಂದೂವರೆ ತಾಸು ಮನೆಯಲ್ಲಿರೋ ಎಲ್ಲ ಸದಸ್ಯರು ನಿಮ್ಮ ನಿಮ್ಮ ಮೊಬೈಲ್ಗಳನ್ನು ಒಂದು ಕಡೆ ಇಟ್ಟು ಮನೆಯ ಎಲ್ಲ ಸದಸ್ಯರು ಒಂದು ಕಡೆ ಗ್ಯಾದರ್ ಆಗಿ ಯಾವುದಾದ್ರೂ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ಚರ್ಚೆ ಮಾಡಬೇಕು. ಇದರಿಂದ ಪ್ರಾರಂಭದಲ್ಲಿ ಒಂದರಿಂದ ಒಂದೂವರೆ ತಾಸು ಮೊಬೈಲ್ ಬಿಟ್ಟು ಬೇರೆಯವರೊಂದಿಗೆ ಮಾತನಾಡುವ ಹವ್ಯಾಸವನ್ನು ನಿಮ್ಮ ಮಕ್ಕಳು ಪ್ರಾರಂಭ ಮಾಡ್ಕೋತಾರೆ. ಆ ಒಂದೂವರೆ ತಾಸಿನಲ್ಲಿ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳ ಟ್ಯಾಲೆಂಟನ್ನು ನೀವು ಎಕ್ಸ್ಪ್ಲೋರ್ ಮಾಡಬೇಕು. ಬುಕ್ ಓದೋದು ಅಂದರೆ ಸ್ಟೋರಿ ಬುಕ್ ಓದಿಸೋದನ್ನು, ನ್ಯೂಸ್ ಪೇಪರ್ ಓದಿಸೋದನ್ನು, ಆ ನ್ಯೂಸ್ ಪೇಪರಲ್ಲಿ ಬರೋ ಸಣ್ಣ ಸಣ್ಣ ಪದಬಂಧವನ್ನು ಬಿಡಿಸೋದನ್ನು ಹವ್ಯಾಸನ ಮಾಡಿಸಿ. ಹೀಗೆ ಬೇರೆ ಬೇರೆ ಥರ ಟೈಮ್ ಸ್ಪೆಂಡ್ ಮಾಡಿ. ನಿಮ್ಮ ಬಾಲ್ಯದ ಬಾಲ್ಯ ಹೇಗಿತ್ತು ಅನ್ನೋದನ್ನು ಮಕ್ಕಳಿಗೆ ಹೇಳಿ, ಅಥವಾ ಬೆಳಿಗ್ಗೆಯಿಂದ ಸಂಜೆವರೆಗೂ ನೀವೇನು ಮಾಡಿದ್ರಿ ಅಂತ ಮಕ್ಕಳ ದಿನಚರಿಯನ್ನು ಅವ್ರ ಬಾಯಿಂದ ಕೇಳಿ. ಹೀಗೆ ಮೊಬೈಲ್ ಬಿಟ್ಟು ಇರೋದನ್ನು ಪ್ರಾಕ್ಟೀಸ್ ಮಾಡಿಸಿ. ಇದ್ರ ಜೊತೆಗೆ ದಿನದ ಒಂದೂವರೆ ತಾಸು ನಿಮ್ಮ ಫ್ಯಾಮ್ಲಿ ಬಗ್ಗೆ ನಿಮಗೂ ಕೂಡ ಪರಿಚಯ ಆಗುತ್ತೆ. ಫ್ಯಾಮ್ಲಿಯಲ್ಲಿ ಏನೇನು ನಡೀತಾ ಇದೆ, ಏನೇನಿಲ್ಲ ಅನ್ನೋದು ಕೂಡ ನಿಮಗೆ ಪರಿಚಯ ಆಗುತ್ತೆ. ಇದಕ್ಕೆ ಒಂದು ಒಳ್ಳೆಯ ನಿದರ್ಶನ ಅಂದರೆ ಒಂದು ಕರ್ನಾಟಕದ ಹಳ್ಳಿಯ ಕಥೆ.
ಈ ಹಳ್ಳಿಯಲ್ಲಿ ಕರೋನಾ ಟೈಮಲ್ಲಿ ಶಾಲೆಯಲ್ಲಿ ನೀವೆಲ್ಲರೂ ಮೊಬೈಲನ್ನು ತಗೋಬೇಕು, ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದಾಗ ಎಲ್ಲ ಪಾಲಕರು ತಮ್ಮ ತಮ್ಮ ಮೊ ಮಕ್ಕಳಿಗೆ ಅಥವಾ ತಮ್ಮ ಮನೆಯಲ್ಲಿ ಒಂದು ಹೊಸ ಸ್ಮಾರ್ಟ್ಫೋನನ್ನು ತಗೊಂಡ್ರು. ಕೊರೋನಾ ಮುಗೀತು, ಸ್ಕೂಲು ಯಥಾಸ್ಥಿತಿ ಪ್ರಾರಂಭವಾಯಿತು. ಆದರೆ ಮಕ್ಕಳಲ್ಲಿ ಇದ್ದ ಆ ಮೊಬೈಲ್ ಗೀಳು ಹೋಗಲಿಲ್ಲ. ಹೀಗಾಗಿ ಆ ಹಳ್ಳಿಯ ಪಂಚಾಯಿತಿಯ ಅಧ್ಯಕ್ಷ, ಈ ನ್ಯೂಸ್ ಪೇಪರಲ್ಲಿ ಆ ಹಳ್ಳಿಯ ಅಧ್ಯಕ್ಷನ ಹೆಸರು ಕೂಡ ಇದೆ, ಒಮ್ಮೆ ನೋಡಿ. ಅಧ್ಯಕ್ಷ ಒಂದು ಉಪಾಯ ಮಾಡ್ತಾರೆ. ಏನು ಅಂದರೆ, ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಎಲ್ಲರೂ ನಿಮ್ಮ ಹಳ್ಳಿಯಲ್ಲಿರುವ ಎಲ್ಲ ಸದಸ್ಯರು ನಿಮ್ಮ ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಹೊರಗಡೆ ಬಂದು ಬೇರೆಯವರ ಜೊತೆ ಸಂವಹನ ಮಾಡಬೇಕು, ಅಂದರೆ ಮಾತಾಡಬೇಕು ಅಂತ ಒಂದು ಕಡ್ಡಾಯವಾಗಿ ಒಂದು ರೂಲ್ಸನ್ನು ಮಾಡ್ತಾರೆ. ಅದೇ ರೀತಿ ಎಲ್ಲರೂ ಮಕ್ಕಳ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಹೊರಗಡೆ ಬಂದು ಮಾತನಾಡ ಪ್ರಾರಂಭ ಮಾಡ್ತಾರೆ. ಸೊ ಇದಕ್ಕೆ ಕಾರಣ ಏನು? ಸಿಂಪಲ್. ಮೊಬೈಲ್ ಬಂದಾಗಿಂದ ಎಲ್ಲರೂ ಮೊಬೈಲ್ ಹಿಡ್ಕೊಂಡೇ ಕೂಡ್ತಾರೆ. ಬಟ್ ಹಳ್ಳಿಯಲ್ಲಿ ಎಲ್ಲ ಥರನಾದ ಆಟವನ್ನು ಆಡ್ತಾರೆ. ಸಿಟಿಯಲ್ಲಿ ಆಡಂಗಿಲ್ಲ ಇವಾಗ, ಬಟ್ ಹಳ್ಳಿಯಲ್ಲಿ ಆಡ್ತಾರೆ. ಸೊ ಆ ಆಟದಿಂದ ಗೋಲಿ ಆಗಲಿ, ಚಿನ್ನಿ ಕೋಲಾಗಲಿ, ನಾವು ಚಿಕ್ಕವರಿದ್ದಾಗ ಸ್ಟಾಪ್ ಅಂತ ಆಡ್ತಿದ್ವಿ. ಅಂದರೆ ಒಬ್ಬರು ಹತ್ತರಿಂದ ಒಂದು ಎಣಿಸ್ಬೇಕು, ಅಷ್ಟರಲ್ಲಿ ಎಲ್ಲೂ ಬೇರೆ ಬೇರೆ ಕಡೆ ಬಚ್ಚಿಟ್ಕೋತಾರೆ, ಅವರು ಅದನ್ನು ಕಂಡುಹಿಡಿಯಬೇಕು. ಸೊ ಈ ಆಟಗಳು ಮಕ್ಕಳಲ್ಲಿ ಮರೆಮಾಚ್ತಾ ಇದೆ. ಇದನ್ನು ಮತ್ತೆ ತರಬೇಕು ಅನ್ನೋಕ್ಕೋಸ್ಕರನೇ ಆ ಪಂಚಾಯಿತಿಯ ಅಧ್ಯಕ್ಷ ಈ ಉಪಾಯನ ಮಾಡ್ತಾರೆ. ಸೊ ಇದು ಎಲ್ಲ ಕೂಡ ಪ್ರಸಾರ ಆಗತ್ತೆ. ಸಿ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾನು ಈ ಥರ ಮಾಡಿದ್ದೀನಿ. ಸೊ ನೀವು ಕೂಡ ಮಕ್ಕಳ ಮಕ್ಕಳ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಇದನ್ನು ಪ್ರಾರಂಭ ಮಾಡಿ ಮೊಬೈಲ್ ಗೀಳನ್ನು ಮಕ್ಕಳಿಂದ ದೂರ ಇಡಿ. ಸೊ ಈ ಕಾನ್ಸೆಪ್ಟ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್, share, comment ಅನ್ನು ಮಾಡಿ. ಮತ್ತೆ ಮುಂದೆ ಒಂದು ಒಳ್ಳೆ ಕಾನ್ಸೆಪ್ಟ್ನೊಂದಿಗೆ ನಿಮ್ಮ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.